ಸಿದ್ಧಾರೂಢಯತೀಶ್ವರಂ ಭುಕ್ತಿ ಮುಕ್ತಿ ಫಲಪ್ರದಂ ನಿತ್ಯಂ ವಂದೇ ಜಗದ್ಗುರುಂ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಬದ್ಧ ವಿಷಯದ ಬಲೆಗೆ ಬಿದ್ದು ಒದ್ದಾಡುತ್ತಿಹ ಬದ್ಧ ಆತ್ಮರನ್ನು ಕಂಡು ಕರುಣದಿಂದ ಶುದ್ಧ ಆತ್ಮ ನೀನೆಂದು ಬುದ್ಧಿಗೇರಿಸಿ ಬಿಡದೆ ಉದ್ಧರಿಸಿದಂಥ ಪ್ರಾತಸ್ಮರಣೀಯರು ಅದ್ವೈತ ಸಾಮ್ರಾಟ್ ಚಕ್ರವರ್ತಿ ಜಗದ್ಗುರು ಶಿವಾವತಾರಿ ಪಂಚಾಕ್ಷರಿ ಮಹಾಮಂತ್ರದ ಕ್ರಾಂತಿಕಾರಿ ಸಿದ್ಧಾರೂಢ ಪೂಜ್ಯ ಪಾದಾರವಿಂದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಪರಂಪರೆಯ ಎಲ್ಲ ಗುರುಗಳ ಶ್ರೀಪಾದ ಪದ್ಮಗಳಿಗೆ ನಮಸ್ಕರಿಸಿ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕರು ಭಕ್ತಾಭಿಷ್ಟ ಫಲಪ್ರದಾಯಕ ಅಂತ ತಿಳ್ಕೊಂಡು ಬಿರುದವನ್ನು ಹೊಂದಿದಂಥ ಸದ್ಗುರು ಬಾಬಾ ಮಹಾರಾಜರವರ ಪಾದಕಮಲಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಪರಂಪರೆಯ ಎಲ್ಲ ಯತಿಗಳವೃಂದಕ್ಕೆ ಶತಶಿರಬಾಗಿ ಹಾಗೂ ಮಾತಾ ಗೌರಮ್ಮನ ತಾಯಿಯವರ ಪುಣ್ಯಾರಾಧನೆ ಮೊದಲು ಮಾಡಿಕೊಂಡು ಅಪ್ಪಾಜಿಯವರ ಪುಣ್ಯಾರಾಧನೆ ಪರ್ಯಂತ ಎಲ್ಲ ಕಾರ್ಯಕ್ರಮಗಳನ್ನು ನಡ್ಕೊಂತ ಬರ್ತಾವೆ. ಈ ಕ್ಷೇತ್ರದ ಅಧಿಷ್ಠಾತೃ ದೇವತೆಯಾಗಿರ್ತಕ್ಕಂಥ ಸದ್ಗುರು ಶ್ರೀ ಉನ್ಮಣಿ ಸ್ಥಳವನ್ನು ತಲುಪಿದಂಥ ಸದ್ಗುರು ಅದೃಶ್ಯ ಚನ್ನಲಿಂಗೇಶ್ವರ ಅವರ ಪಾದಗಳಿಗೆ ನಮಸ್ಕರಿಸಿ, ಪ್ರತಿ ಬಸವಣ್ಣ ಅವತಾರಿ ಶರಣ ಪ್ರಭು ಸಮಾನತೆಯ ಸೂರ್ಯ ಅಂತ ತಿಳ್ಕೊಂಡು ಎಲ್ಲ ಭಕ್ತರಿಂದಲೂ ಮುಕ್ತ ಕಂಠದಿಂದ ಅಪ್ಪ ಎಂದು ಕರೆಸಿಕೊಂಡಂಥ ಸದ್ಗುರು ಶ್ರೀ ಅಪ್ಪ ಶಿವಯೋಗೀಶ್ವರರ ಶ್ರೀಪಾದ ಪದ್ಮಗಳಿಗೆ ನಮಸ್ಕರಿಸಿ, ಅವರ ಸ್ವರೂಪರೇ ಆಗಿರ್ತಕ್ಕಂಥ ಅವರ ಕರಕಮಲ ಸಂಜಾತರು ಸದ್ಯತ್ಕಾಲದ ಪೀಠಾಧಿಪತಿಯಾಗಿರ್ತಕ್ಕಂಥ ಹಗುರ ಹೃದಯದ ಪೂಜ್ಯ ಪಾದರಾದ ಸ್ನಾತಕೋತ್ತರ ಪದವೀಧರರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಫಾಲಾಕ್ಷ ಶಿವಯೋಗೀಶ್ವರ ಅವರ ಶ್ರೀಪಾದ ಪದ್ಮಗಳಿಗೆ ನಮಸ್ಕರಿಸಿ, ದತ್ತವಾಡದ ಪರಮ ಪೂಜ್ಯ ಸದ್ಗುರು ಋಷಿಕೇಶಾನಂದ ಮಹಾರಾಜರ ಶ್ರೀಪಾದ ಪದ್ಮಗಳಿಗೆ ನಮಸ್ಕರಿಸಿ, ಮಾತೃ ಸ್ವರೂಪರಾಗಿರ್ತಕ್ಕಂಥ ಸಿದ್ಧಾರೂಢರ ಮಠದ ಕಲ್ಲೂರಿನ ಅಮ್ಮವರ ಶ್ರೀಪಾದ ಪದ್ಮಗಳಿಗೆ ನಮಸ್ಕರಿಸಿ, ಸದ್ಗುರು ಸಿದ್ಧಾರೂಢ ಶರಣರು ಹಿಪ್ಪರಿಗೆಯ ಶಿವರುದ್ರಜ್ಜವರು ಭಾಳ ಹೃದಯದಿಂದ ಮನ ಮುಟ್ಟುವಂಗೆ ಹೇಳುವಂಥ ಅಪ್ಪರು ಭಾಳ ವರ್ಣನೆ ಮಾಡಿದರು. ಎಷ್ಟು ವರ್ಣನೆ ಮಾಡಿದ್ರು ಗುರುವಿನ ವರ್ಣನೆ ತೀರುವುದಿಲ್ಲ. ಅಂತ ಪೂಜ್ಯಪಾದ ಗುರು ಸ್ವರೂಪರಾದಂಥ ಶರಣಪ್ಪಜ್ಜವರ ಪುತ್ರರು ಆಗಿರ್ತಕ್ಕಂಥ ಪೂಜ್ಯ ಸಿದ್ಧಾರೂಢ ಶರಣರ ಪಾದಪದ್ಮಗಳಿಗೆ ನಮಸ್ಕರಿಸಿ ಎಲ್ಲ ಭಜನಾ ಬಳಗಕ್ಕೂ ಶರಣರಿಗೂ ಶರಣೀಯರಿಗೂ ಸಂಚಾಲಕರನ್ನು ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರಿಗೂ ನಮಸ್ಕರಿಸಿ ಇವತ್ತಿನ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಭಾಗಿಗಳಾಗೋಣ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ನಮ್ಮ ನಿಮ್ಮೆಲ್ಲರನ್ನು ಕುರಿತು ಉಪದೇಶ ಮಾಡುವಂಥವರಾಗಿದ್ದಾರೆ. ಉಪದೇಶ ಯಾರಿಗೆ ಅಂತ ಕೇಳಿದ್ರೆ ಮನುಷ್ಯಗೆ ಉಪದೇಶ ಮಾಡಬೇಕಾಗಿತ್ತು. ಶರೀರಕ್ಕೂ ಉಪದೇಶ ಅಲ್ಲ, ಆತ್ಮನಿಗೂ ಉಪದೇಶ ಅಲ್ಲ. ಶರೀರ ಅಂತೂ ಅದು ಮೊದಲ ಅಮಂಗಲ ಸ್ವರೂಪನ ಐತಿ, ಜಡನ ಐತಿ. ಆದ್ರೆ ಏನಂತ ಕೇಳಿದ್ರೆ ಆತ್ಮ ಅಂತೂ ಪರಿಶುದ್ಧ ಚೈತನ್ಯ ಸ್ವರೂಪ ಅದನು. ಮನಸ್ಸು ಏನ್ ಮಾಡಿತ್ತಂದ್ರೆ ಎಲ್ಲಕ್ಕೂ ಕಾರಣ ಇದಾಗೈತಿ. ಮಂಗ್ಯ ಬಲ ಶಿಸ್ಕೊಂಡಂಗ ಅಂತ ಹೇಳ ಅಜ್ಜವ್ರ. ಗಪ್ ಕುಂಡಂಗಿಲ್ಲ, ಏನು ಮಾಡಕ್ ಹೋಗಿ ಅಂದ್ರೆ ಮಾಡ ಆಕಾಶ ಕುಂತೈತಿ ಬುದ್ಧಿ. ಅದಕ್ಕಿಂತ ಮನುಷ್ಯ ಏನ್ ಮಾಡ್ತಾರಂದ್ರೆ ಉಪದೇಶ ಮಾಡ್ತಾರೆ. ಬಹಳ ರೀತಿಯಿಂದ ಉಪದೇಶ ಮಾಡಿದಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಯಾಕಂತ ಕೇಳಿದ್ರೆ ಹೇಳ್ತಾರ, ಅವ್ರ ಮನಸ್ಸು ಹೆಂಗೈತಂದ್ರ ಬಿಡಲಾರದ ವಿಷಯಗಳಿಗೆ ಮನವೆಡೆಯಾಡುತ್ತಿರುವುದು ಅನವರತ, ಬಿಟ್ಟು ಬಿಡದ ಒಂದು ಕ್ಷಣನೂ ಬಿಡದೆ ವಿಷಯಗಳಿಗೆ ಎಡೆಯಾಡುತ್ತಿರುವುದು. ಇದಾಗೋಣ ಮತ್ತೊಂದ ಮತ್ತೊಂದಾಗೋಣ ಮತ್ತೊಂದ ಬೇಕಾ ಅಂತ ತಿಳ್ಕೊಂಡು ಎಡೆಯಾಡುತ್ತಿರುವುದು ಅನವರತ. ಅದು ಇನ್ನು ತಡಿ ಅಂದ್ರೆ ನನಗೂ ಆಗುದಿಲ್ಲ. ಆದ್ರೆ ನೀ ಏನ್ ಮಾಡು ಪರಮಾತ್ಮ ಅಂದ್ರೆ ನೀನು ಸರ್ವಜ್ಞ ದೀಪ. ಆ ಮನಸ್ಸಿಗೆ ಅಲ್ಲಲ್ಲಿಯೇ ಕಾಣಿಸಿ ಆ ಮನುಷ್ಯನ ಆಶೆಯನ್ನು ಕೆಡಿಸು ಈಶಾ ಅಂತ ತಿಳ್ಕೊಂಡು ಬೇಡ್ಕೊಂಡಿದ್ದಾರೆ ಪರಮಾತ್ಮನ ಕುರಿತು. ಮತ್ತು ನಾವೇ ಹೆಂಗಿರ್ಬೇಕಂದ್ರೆ ಮನುಷ್ಯ ಅಂತ ಕೇಳಿದ್ರೆ ಪರಮಾತ್ಮ ನನ್ನ ಮನುಷ್ಯಗೆ ಎಂಥ ಬುದ್ಧಿ ಕೊಡು ಗುರುವೇ, ಎಂತಾದಂತ ಕೇಳಿದ್ರೆ ತನು ಧನ ವನಿತಾದಿಗಳು ಆವ ಅಭಿರತಿ ಜನಿಸುವುದು ಅಂತೆಯೇ ನಿನ್ನಯ ನಿಜಾಂಗ್ರಿ ವನಜದಳು ಈ ಮತಿಗೆ ಅನುರಾಗವನ್ನಿತ್ತು ಎನಗ ಅಭಯಂ ಕೊಡು ಪ್ರಮಥನ ಅಂತ. ಈ ಶರೀರ ವಾಣಿ ಮನಸ್ಸಿನ ತನು ಧನ ವನಿತಾದಿಗಳೊಳಗೆ ಯಾವ ಪ್ರೀತಿ ಐತ ಅದ ಪ್ರೀತಿ ಭಕ್ತಿ ಏನಂತ ಕೇಳಿದ್ರೆ ಪರಮಾತ್ಮ ನಿನ್ನ ಪಾದದಲ್ಲಿ ಆಗುವ ಹಂಗ ಅನುಗ್ರಹ ಮಾಡಪ್ಪ ಪರಮಾತ್ಮ ಅಂತ ತಿಳ್ಕೊಂಡು ಹಿಂಗೆ ಬೇಡ್ಕೊಂಡಿದ್ದವು. ಅದು ಕೋಗಿಲೆ ಚಲೋ ಕೋಗಿಲೆ ಅಂದರು. ಈಗ ಅಪ್ಪವ್ರು ಮಂಗ್ಯ ಅಂತ ತಿಳ್ಕೊಂಡು ಹೇಳಿದ್ರು, ಶರಣರು ಹೇಳಿದ್ರು ಮರ್ಕಟ ಅಂತ. ಹಿಂಗೆ ಹಲವಾರು ರೀತಿಯಿಂದ ಮನಸ್ಸನ್ನು ಏನ್ ಮಾಡಿದಾರ ಅಂತ ಕೇಳಿದ್ರೆ ವರ್ಣನೆ ಮಾಡಿದಾರ ಅವ್ರು. ಒಟ್ಟಾರೆ ಏನಾಗಬೇಕಾಗಿತ್ತು ಅಂತ ಕೇಳಿದ್ರೆ ಮನಸ್ಸು ಪರಮಾತ್ಮನಲ್ಲಿ ಮಗ್ನಾಗಬೇಕಾಗಿತ್ತು. ಮತ್ತು ಅಲ್ಲಿ ತನಕ ಏನಾರೇ ಆದ್ರೆ ನಮ್ಮ ಚಿಂತೆ ದುಃಖ ಬಿಡ್ತೈತೆ ಅಂದೆ ನೀವು ಒಟ್ಟ ಬಿಡಂಗಿಲ್ಲ. ಬೇಕಾದಾಗಿ ನೋಡ್ಬೇಕಾದ್ರೆ ನೀವು ಅನುಗಾಲವು ಚಿಂತೆ ಇಲ್ಲಿ ತನಕ ರೀ ಜೀವಕ್ಕೆ ಅಣುಗಾಲವು ಚಿಂತೆ. ಎಲ್ಲಿ ತನಕ ಅಂದ್ರೆ ಮನವು ಶ್ರೀರಂಗನಲ್ಲಿ ಬೆರೆಯುವ ತನಕ. ಮನಸ್ಸು ಯಾವಾಗ ಪರಮಾತ್ಮನಲ್ಲಿ ಒಂದಾಗ್ತೈತ ಅಲ್ಲಿ ತನಕ ಚಿಂತೆ ಬಿಡಂಗಿಲ್ಲ. ಸತಿ ಇಲ್ಲದಿದ್ರು ಒಂದು ಚಿಂತೆ, ಇದ್ರೂ ಚಿಂತೆ, ಒಂದರ ಎತ್ತರ ಕಾರಣನು ಒಂದು ಚಿಂತೆ, ಬಹಳ ಸುಂದರ ಕಾರಣರು ಚಿಂತೆ, ಹಿಂಗೆಲ್ಲ ಬರ್ತಾರ ಅವ್ರು. ಸತಿ ಇದ್ದರೂ ಚಿಂತೆ, ಸತಿ ಇಲ್ಲದಿದ್ದರೂ ಚಿಂತೆ, ಮತಿಹೀನ ಸತಿಗಳಾದರೂ ಚಿಂತೆ, ಪೃಥ್ವಿಯೊಳಗೆ ಸತಿ ಕಡು ಚೆಲುವೆ ಆದರೂ ಮಿತಿ ಮೀರಿ ಇವನಿಗೆ ಮೋಹದ ಚಿಂತೆ ಬಿಡ್ತಾ ಇಲ್ಲ. ಅನುಗಾಲವು ಚಿಂತೆ ಜೀವಕ್ಕೆ ಎಲ್ಲಿ ತನಕ ಮನವು ಪರಮಾತ್ಮನಲ್ಲಿ ಒಂದಾಗೋ ತನಕ, ಮಹಾದೇವನಲ್ಲಿ ಕೂಡೋ ತನಕ ಈ ಚಿಂತೆ ಬಿಡುವುದಿಲ್ಲ. ಬಡವನಾದರೂ ಚಿಂತೆ, ಬಲ್ಲಿದನಾದರೂ ಚಿಂತೆ, ಹಿಡಿ ಹೊಣ್ಣ ಕೈಯೊಳಾದರೂ ಚಿಂತೆ ಅಂತ ತಿಳ್ಕೊಂಡ ಚಿಂತೆ ಬಿಡ್ಬೇಕಾದ್ರೆ ಯಾವಾಗ ಬಿಡ್ತೈತೆ ಅಂದ್ರೆ ಪೊಡವೆಯೊಳಗೆ ನಮ್ಮ ಪುರಂದರ ವಿಠಲನ ಬಿಡದೆ ಧ್ಯಾನಿಸಿದರೆ ಚಿಂತೆ ನಿಶ್ಚಿಂತೆ. ಇದನ್ನ ಮಾಡೋದ ಮನಸ್ಸ. ಪರಮಾತ್ಮ ಏನ್ ನಾಮಸ್ಮರಣೆ ಮಾಡ್ಬೇಕಾದ್ರೆ ಈ ಮನಸ್ಸ ಮಾಡ್ಬೇಕು ಹೊರತಾಗಿ ಅದರ ಹೊರತಾಗಿ ಇದು ಏನಕ್ಕೆ ಸಾಧ್ಯದಲ್ಲ, ಚಿಂತೆ ಬಿಡುದಿಲ್ಲ ಅಂತಾರೆ. ಅದಕ್ಕೆ ಈ ಮನಸ್ಸನ್ನು ಹಿಂಗೊಂದು ಯುಕ್ತಿಯಲ್ಲೇ ಬಿಡಿಸ್ರಿಪ್ಪ ಒಂದ್ ಸ್ವಲ್ಪ. ಅದಕ್ಕೆ ಏನಾರ ಏನಂತಾರಲ್ಲ, ಮೆಲ್ಲನೆ ಮೆಲ್ಲನೆ ಒಳಸರಿಯುತ್ತಾ ಒಳ್ಳೆಯ ಬಟ್ಟೆಯ ನಾರಯುತ್ತ ಅಂತ ತಿಳ್ಕೊಂಡ ಎಂತಾರೆ. ಒಳ್ಳೆಯ ವಿಚಾರಗಳನ್ನ ಅನುಕರಣೆ ಮಾಡ್ರಿ. ಮಹಾತ್ಮರು ಹೇಳ್ತಕ್ಕಂಥ ವಿಚಾರಗಳನ್ನ ನಾವು ಅನುಕರಣೆ ಮಾಡಿ ಅದರಂತೆ ನಡ್ಕೊಂಡದ್ದಾದ್ರ ಇದ ಒಳ್ಳೆಯ ಬಟ್ಟೆ. ನಾವು ದಿನ ಹಾಕೈತೇವಲ್ಲ ಗಾಣಿ ಬಟ್ಟೆ, ಯಾವ ಇದ ವಿಷಯದೊಳಗೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇದ್ರಾಗಣ ಅಡ್ಡಾಡಿ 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 ಎಲ್ಲ ಮನಸ್ಸು ಹೊಲಸು ಮಾಡ್ಕೊಂಡೈತದ. ಆದ್ರೆ ಈ ಶ್ರವಣ ಮನನ ನಿಧಿಧ್ಯಾಸನ ತಿಳ್ಕೊಂಡು ಗುರುಗಳ ಸನ್ನಿಧಿಯೊಳಗೆ ಬಂದದ್ದಾದ್ರೆ ಇದು ಒಳ್ಳೆಯ ಬಟ್ಟೆ ಅಂತಾರೆ ಅವ್ರು. ಮನಸ್ಸನ್ನು ಸ್ವಚ್ಛ ಮಾಡುವಂಥ ಸ್ಥಾನ ಯಾವುದಂದ್ರೆ ಇದು ಗುರುಸ್ಥಾನ. ಇದರ ಬಿಟ್ಟರೆ ಮತ್ತೇನೇ ಐತೆ ಅಂದ್ರೆ ಇಲ್ಲ. ಅದಕ್ಕಂತಾರು ತೊಳೆಯುವುದಾಗದು, ತೊಳೆಯುವುದು ನಿಲ್ಲಿಸೋದಾಗಂಗಿಲ್ಲಪ್ಪ ಅಂತಾರ. ಯಾಕಂದ್ರ ತನಗೆ ಅಗಣಿತ ವಿಷಯಗಳು ಎಷ್ಟದಾವು? 5 ವಿಷಯಗಳು ಅಂದ್ರು. ಆದ್ರೆ ಅವ ಜನ್ಮಾಂತರಗಳಲ್ಲಿ ಎಷ್ಟು ಭೋಗಿಸಿದಾನೋ, ಎಷ್ಟು ಅನುಭವಿಸಿದಾನೋ, ಎಷ್ಟು ನೋಡಿದಾನೋ, ಎಷ್ಟು ಕೇಳಿದಾನೋ, ಒಂದೋ ಎರಡೋ ಕೇಳಿದ ಸುಮ್ಮನೆ ಬರಂಗಿಲ್ಲ. ಅದು ಮತ್ತೆ ಹೊಳೆ ವಾಸನ ಹಚ್ಕೊಂಡು ಬಂದಿರ್ತೈತ ಮನಸ್ಸ. ಒಂದು ವಿಷಯ ಅನುಭವಿಸಿ ಅದನ್ನ ಅಟ್ಟ ಬಿಡುದಿಲ್ಲ, ಅದು ಒಳಗೆ ಇಟ್ಕೊಂಡು ಬಿಡ್ತೈತೆ. ಅದನ್ನ ಮತ್ತೆ ಅದನ್ನ ಅನುಭವಿಸ್ಬೇಕು, ಮತ್ತೆ ಅದನ್ನ ಭೋಗಿಸ್ಬೇಕು. ಅದಕ್ಕಂತ ಅಗಣಿತ ವಿಷಯದೋಳು, ಅಗಣಿತ ಅಂದ್ರೆ ಲೆಕ್ಕದಷ್ಟು ವಿಷಯದೋಳು ಎಳೆಯಾಡುತ್ತಿಹ. ಅದು ಒಂದು ಸರ್ತಿ ಅದರಾಗಣ ಹರಿಯಾಡ್ತೈತೆ. ಅದು ಅತಿ ಚಪಲತೆಯ ಚಿತ್ತವನ್ನು. ಇದು ಎಷ್ಟು ಚಂಚಲ ಐತಂದ್ರ ಹೇಳಿದ್ರ ಗೀತಾ ಹೇಳಿದ್ರ, ಚಂಚಲಂ ಹೀಮನ ಕೃಷ್ಣ ಪ್ರಮಾತಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರೀವ ಸುದುಷ್ಕರಂ ಅಂತ ತಿಳ್ಕೊಂಡ ವಾಯುವನ್ನು ನಿಲ್ಲಿಸಬಹುದು, ಆದ್ರೆ ಈ ಮನಸ್ಸನ್ನು ನಿಲ್ಲಿಸೋದು ಕಷ್ಟ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಇಂಥ ಮನಸ್ಸನ್ನು ಏನು ಮಾಡ್ತಾರಂತ ಕೇಳಿದ್ರೆ ತಡೆಯುವುದು ಆಗದು. ಲೆಕ್ಕವಿಲ್ಲದೆ ಎಳೆಯಾಡುತ್ತ ಅತಿ ಚಪಲತೆಯ ಚಿತ್ತವನ್ನು ಅಗಣಿತ ವಿಷಯದಳು ಏನು ತಿರುಗಾಡ್ತೈತ ಚಪಲತೆ ಎಷ್ಟದೇ ವಿಷಯ ಅಂತಂದ್ರೆ ನೋಡ್ರಿ, ಹುಟ್ಟದ ಯೋನಿಗಳಿಲ್ಲ, ಇಟ್ಟೆಲ್ಲ ತಿರುಗೈತಿ ನೋಡ್ರಿ. ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಮತ್ತೆ ಎಷ್ಟಂತೀರಿ ಅಗಣಿತ ಅನ್ನೋದಕ್ಕೆ ಏನು ಮಾಡ್ತಿದ್ರಿ? ಇದಕ್ಕೆ ಹೆಚ್ಚಿನ ಉದಾಹರಣೆ ಎಲ್ಲಾ ವಿಷಯಗಳಲ್ಲಿ ಒಂದಲ್ಲ, ಮೂರಲ್ಲ, ನಾಲ್ಕಲ್ಲ, 84 ಲಕ್ಷ ಜೀವರಾಶಿಗಳಲ್ಲಿ ಬಂದೆ ಬಂದೆ ಬಾರದ ಭವನಗಳನ್ನು ಉಂಡೆ ಉಂಡೆ ಏಪ್ಪ ನಿನಗೆ ಶರಣಾಗತ ಆಗಿದಪ್ಪ, ಇನ್ನಾದರೂ ಕರುಣಿಸ ಚನ್ನಮಲ್ಲಿಕಾರ್ಜುನ ಅಂತ ತಿಳ್ಕೊಂಡು ಅಕ್ಕ ಹೇಳ್ತಾಳಂದ್ರ ಇನ್ನೇನು ಹೇಳ್ಬೇಕಂತೀರಿ? ಮನಸ್ಸ ಎಲ್ಲವನ್ನು ಅನುಭವಿಸಿ ಅದನ್ನು ವಾಸನ ಹಿಡ್ಕೊಂಡು ಕೂತ್ಬಿಟ್ಟೈತೆ ಅಂತಾರೆ. ಅದಕ್ಕೆ ಇಂಥ ಮನುಷ್ಯನ ಈ ಚಪಲತೆಯ ಚಿತ್ತವನ್ನು ತಡೆಯುವುದು ಆಗದು ಅಂತ ತಿಳ್ಕೊಂಡು ಹೇಳಂತಾರ. ಅದಕ್ಕೆ ಇನ್ನೂ ಶರಣರು ಭಾಳ ಹೇಳ್ತಾರೆ ಇದ್ರ ಬದ್ದಲ್. ಮನುಷ್ಯ ನಾ ಯಾವ ಜನ್ಮದಾಗದೇನು, ಏನು ವಿಚಾರನ ಮಾಡದೇನು, ಎಲ್ಲಿ ಕೂದ್ದೇನು, ಯಾರ ಮುಂದೆ ಕೂದ್ದೇನು, ಯಾವ ಸ್ಥಾನದಾಗ ಕೂತೇನು ಅನ್ನೋದ್ರಲ್ಲಿ ಸ್ವಲ್ಪ ಬೇಕೋ ಬೇಡೋ ಅರಿವು ಇದಕ್ಕೆ. ಶರಣರು ಹೇಳ್ತಾರೆ, ಏನು ಹೇಳಾರ್ದ ವಿಚಾರ ಏನು ಬಿಟ್ಟಿಲ್ಲ ಅವ್ರ. ಯಾಕಂತ ಕೇಳಿದ್ರೆ ಮನಸ್ಸು ಹೆಂಗ್ ಮಾಡ್ತೈತಂದ್ರ, ಅಂದನವನೇರಿದ ಸ್ವಣಗಣಂತೆ ಕಂಡೊಡೆ ಬಿಡದು ತನ್ನ ಮುಳ್ಳಿನ ಸ್ವಭಾವವ. ಅಂದನವನೇರಿದ ಸ್ವಣಗಣಂತೆ ಸುಡು ಸುಡು ಮೆಣವಿದು ವಿಷಯಕ್ಕೆ ಹರಿಯುವುದು ಮೃಡ ನಿಮ್ಮನನು ದಿನ ನೆನೆಯಲಿಯದು. ಮೃಡ ನಿಮ್ಮನನು ದಿನ ನೆನೆವಂತೆ ಕರುಣಿಸು ಕೂಡಲ ಸಂಗಮ ದೇವ ಅಂತೇಳಿ ಹೇಳ್ತಾರೆ. ಬಸವಣ್ಣವ್ರು ಬೇಡ್ಕೋತಾರೆ. ಅವ್ರು ಯಾವ ಸ್ಥಿತಿ ಒಳಗದಾರೋ, ಅವ್ರು ಹಿಂಗೆ ಬೇಡ್ಕೋತಾರಂದ್ರೆ ಅವ್ರು ಆ ಮನುಷ್ಯನ ಬಗ್ಗೆ ಎಷ್ಟು ಅಭ್ಯಾಸ ಮಾಡಿರ್ಬೇಕು, ಎಷ್ಟು ಅದನ್ನ ಅನುಭವ ಮಾಡ್ಕೊಂಡಿರ್ಬೇಕು. ನಮಗೇನು ಹಿಂಗೆ ಬೇಡ್ಕೊಳಂಗೆ ಅನಿಸ್ತೈತನ ನಮ್ಮ ಮನಸ್ಸು? ನಾವು ಗುರುಗಳ ಮುಂದೆ ಕೂತ್ ಹಿಂಗೆ ಅಂತೇವೆ, ನಮ್ಮ ಮನಸ್ಸು ಹಿಂಗೆ ಹರಿಯಾಕತೈತ್ರಿ, ನಮ್ಮ ಮನಸ್ಸು ನೆಟ್ಟಗಿಲ್ರಿ ಅಂತ ಅಂತೇವನ. ಏ ಆರಾಮದೇವ, ಆರಾಮದೇವ ಅಂತೇವ. ಯಾಕ ಒಳಗಿಂದ ಹೇಳಂಗಿಲ್ಲ, ಅದಕ್ಕೆ ಆಗಂಗಿಲ್ಲಲ್ಲ. ಅದಕ್ಕಂತಾರ ಬಸವಣ್ಣವರ, ಅಂದನ ಅಂದ್ರೆ ಪಲ್ಲಕ್ಕಿ ಏರಿದ ನಾಯಿ ಪಲ್ಲಕ್ಕಿಯಾಗ ಮೆರವಣಿಗೆ ಮಾಡೋದಂತ ಅದನ್ನ ಏನು ದೊಡ್ಡ ಬ್ಯಾಟಿ ಹಿಡಿದು ಒಂದು ಪವರ್ ಕೆಲಸ ಮಾಡಿತ್ತು ಊರಾಗ. ಊರಾಗ ಒಂದು ಏನೋ ಮಿಕ ಹಿಡಿದ ಅದ ಏನ್ ಮಾಡಿತ್ತು ಅಂದ್ರೆ ಊರಿಗೆ ಉಪಕಾರ ಮಾಡಿದಂಗೆ ಮಾಡಿತ್ತು. ಅದನ್ನ ದೊಡ್ಡ ಸಾವುಕಾರ ನಾಯಿ ಅಂದ್ರೆ ಕಿಮ್ಮತ್ತ, ಮತ್ತು ಬಡವ ಸುರದ ಅಂದ್ರೆ ನಮ್ಗೆ ಕಿಮ್ಮತ್ತು ಇರೋದಿಲ್ಲ. ಅದನ್ನ ಪಲ್ಲಕ್ಕಿ ಕುಣಿಸಿ ಮೆರವಣಿಗೆ ಮಾಡಕತ್ತಂತೆ ಎಲ್ಲರೂ ಊರಾಗೆಲ್ಲ ಕೂಡಿ. ಒಬ್ರು ದಾಗಿನ ಹಾಕ್ತಾರ, ಒಬ್ರು ಮಾಲಿನ ಹಾಕ್ತಾರ, ಒಂದು ಶಾಲ ಹಾಕ್ತಾರ, ಏನೆಲ್ಲ ಹಾಕಿರತ್ತ ಅದಕ್ಕೆ ನಾಯಿಗೆ ಪಲ್ಲಕ್ಕಿ ಹಾಕಿ ಕುಣಿಸಿದ. ಗೊತ್ತು ಬೇಡ, ಅದಕ್ಕೆ ಎಲ್ಲೇ ಕುಯ್ದಾರ ಬೇಕು ಬೇಡ. ಅದು ಹಂಗ ಹೊಂಟು ಮುಂದೆ ಬಾರಿಸು ಮೊದಲು ಎಟ್ಟು ಮುಂದೆ ಮೆರವಣಿಗೆ ಹೊಂಟ್ ಹೋಗುವಾಗ ಅದ ಏನ್ ಊರು ಹೊರಗೆ ಹಾಲು ತರಬೇಕಾಗಿತ್ತು. ಅಲ್ಲಿ ಅದಕ್ಕೆ ಒಂದಿಟ್ಟು ವಾಸ ಬೈತೇನೆ, ಮೊದಲ ವಾಸ ಭಾಳ ತಗೋತಾವ. ಏನ್ ವಾಸ ಬತ್ತ ನಾಯಿ ಏನ್ ಮಾಡ್ತಾರೆ, ತನಾನ ಜಿಗಿತದ, ಮತ್ತೆ ಎಲ್ಲೋ ಬ್ಯಾಟ್ರಿ ಯಾಕೆ ಹೋತಂತ ಮೈ ಬೆಣ್ಣ ಐತದ. ಅದಕ್ಕೆ ಏನ್ ಮಾಡ್ಲಿಕ್ಕೆ ನೋಡೋಣ ಹೋಗಿ ಅಲ್ಲಿ ಒಂದು ದನ ಸತ್ ಬಿದ್ದತ್ತಂತ, ಅದ್ರಾಗ ಹೋಗಿ ಹೊಗಬಿದ್ದ ಅದನ್ನ ತಿನ್ನಾಕೈತಂತ ಅದು ನಾಯಿ. ಏನ್ ನಾಯಿ ಎಲ್ಲಿ ಎಲ್ಲಿ ಇದನು, ಎಲ್ಲಿ ಕುದ್ದನು, ಯಾರ ಮುಂದೆ ಕುದ್ದನು, ಯಾವ ಜಾಗದಾಗ ಕುದ್ದನು, ಹೆಂಗಿರ್ಬೇಕು ಅನ್ನೋದು ಒಂದು ಸ್ವಲ್ಪ ರೇ ಹೊಲಕ್ಕೆ. ಮತ್ತೆ ಆ ನಾಯಿ ಅಲ್ಲದೆ ಮತ್ತೆ ಈ ಆ ನಾಯಿ ತಗೊಂಡು ನಾವೇ ಏನ್ ಮಾಡೋದವ? ಎಲ್ಲ ಈ ನಾಯಿಗಳು ಸುದ್ದಿಲ್ಲ. ನಾವು ಎಲ್ಲಿ ಕುದ್ದೇವು ಈಗ? ಅಪ್ಪಗಳು ಮಠದಾಗ ಕುದ್ದೇವು. ಎಲ್ಲಿದ್ದೇವು? ಅಪ್ಪಗಳು ಮುಂದೆ ಕುದ್ದೇವು. ಮತ್ತೆ ಈಗ ಹೆಂಗಿರ್ಬೇಕ? ಬೇಕು ಬೇಡ ಜರಾರೇ. ಮತ್ತ ಅದನ್ನ ಅಂದ್ರೆ ಅದಕ್ಕಂತಾರ ಅವ್ರು ಬಸವಣ್ಣವರು, ವಿಷಯವೆಂಬ ಹಸುರನನ್ನು ಮುಂದೆ ತಂದು ಪಸರಿಸದೆರಯ್ಯ, ಪಶುವೇನು ಬಲ್ಲವು ಹಸುರೆಂದೆಳೆಸುವುದು, ವಿಷಯರಹಿತನ ಮಾಡಿ ಭಕ್ತಿ ರಸದ ಪಣಿರ ಮೇಯಿಸಿ ಸುಬುದ್ಧಿ ಎಂಬ ಉದಕವನ್ನೆರೆದು ನೋಡಿ ಸಲಹೆಯ ಕೂಡಲ ಸಂಗಮ ದೇವ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಈ ವಿಷಯವನ್ನು ಕಂಡು ಕೂಡಲೇ ಮನಸ್ಸು ಓಡಿ ಹೋಗ್ತೈತಿ. ಅದಕ್ಕಂತಾರು ಈಗ ಎಲ್ಲಿ ನಾವು ಹೆಂಗಿದೆವು ನೋಡು. ಈಗ ನಾವು ಎಲ್ಲಿ ಕುದ್ದೇವಪ್ಪ? ಮನುಷ್ಯ ಜನ್ಮದಾಗತ್ತ ಹಿಂಗೆ ಇಟ್ಕೊಂಡು ಮೊದಲ ಮನುಷ್ಯ ಜನ್ಮದಾಗದೇವು ಅಂದ್ರೆ ಎಂಥದೊಂದು ಶ್ರೇಷ್ಠ ಜನ್ಮದ. ಈ ಶ್ರೇಷ್ಠ ಜನ್ಮದೊಳಗೆ ಬಂದು ಮನುಷ್ಯ ಮನಸ್ಸು ಮಾಡಿದ್ರೆ ತನ್ನ ತಾನರಿತ ನರನೇ ನಾರಾಯಣನು. ಮನಸ್ಸು ಮಾಡಿದ್ರೆ ನರನೇ ನಾರಾಯಣನು. ಮತ್ತು ಅದನ್ನು ಬಿಟ್ಟ ಈ ಉನ್ನತದ ನರಜನ್ಮದೊಳಗೆ ನಿನ್ನ ನೀನು ಅರಿಯದೆ ವಿಷಯದೊಳಗೆ ನಿನ್ನ ಮನಸ್ಸು ಹೊಡಿತಂದ್ರ ಮುಂದೆ ಯಾವಾಗ ತಿಳಿಯಾವ ನೀನು? ಮುಂದೆ ಯಾವಾಗ ತಿಳಿಯಾಕ ಸಾಧ್ಯತೆ? ಕುಣ್ಯ ಸೂಕರ ಜನ್ಮದಲ್ಲಿ ತಿಳಿಯುವಯ್ಯ. ನಾಯಿ ಹಂದಿಯಾಗಿ ಹುಟ್ಟಿ ಬಂದಂದ್ರೆ ಆಗ ತಿಳಿಯಾಕ ಸಾಧ್ಯ ಐತನಪ್ಪ? ಅದಕ್ಕಂತಾರು ಈ ಮನಸ್ಸು ಈ ರೀತಿ ಅನಾಹುತ ಮಾಡ್ತಿತ್ತ. ನಾವು ಯಾವ ಸ್ಥಾನದಲ್ಲಿ ನೋಡ್ರಿ ಸ್ವಲ್ಪ ನಾವ ಪ್ರಾಕ್ಟಿಕಲ್ ಮಾಡ್ಕೋಬೇಕ. ಸಣ್ಣ ಮಕ್ಕಳ ಭಜನೆ ಕಲಿಸ್ಬೇಕು, ಸಣ್ಣ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡ್ಬೇಕು. ಎಲ್ಲ ಇದ ತಲೆ ಬಿಳಿ ತಲೆ ಮಂದಿ ಅದಾವ ಎಲ್ಲ ಭಜನೆದಾಗ. ಅವ್ರಿಗೂ ಎಲ್ಲ ಕೊಟ್ಟು ಸಂಸ್ಕಾರ ಕಲಿಸಿ ನಾವು ಮೊದಲು ನೆಟ್ಟಗಿರ್ಬೇಕ. ನಮ್ಮ ಮನ್ಯಾಗ ಬರೀ ನಮ್ಮ ಮಕ್ಕಳ ಹಾಡೋದ್ ಬಿಟ್ರ ದೊಡ್ಡ ಸಾಹೇಬ್ರು ಮಾಡಿದ್ರೆ ಮುಗಿಲಿಲ್ಲ. ಸಂಸ್ಕಾರ ಬಹಳ ಮುಖ್ಯ ಐತೆ. ಅದಕ್ಕೆ ಸಂಸ್ಕಾರ ಅಂದ್ರೆ ಈ ರೀತಿ ನಾವು ಪರಂಪರೆ ಒಳಗೆ ಹೆಂಗಿರ್ಬೇಕು, ನಮ್ಮ ಗುರುಗಳ ಮುಂದೆ ನಾವು ಹೆಂಗ್ ನಡ್ಕೋಬೇಕು, ಹೆಂಗ್ ಭಜನೆ ಮಾಡ್ಬೇಕು, ಇದನ್ನೆಲ್ಲ ಕೊಟ್ರ ಆ ಸಂಸ್ಕಾರ ಬೆಳಿತಾವ್ರಿ. ಮತ್ತು ಅದನ್ನೆಲ್ಲ ಬಿಟ್ಟು ಹುಡುಗರ ಮುಂದೆ ನಾವ ಏನಾರ ಚಟ ಮಾಡಕತ್ತಾರ. ಹುಡುಗರು ನಮ್ಮ ಸನಿಗೆ ಯಾಕೆ ಬರ್ತಾವ ಭಜನೆ ಕಲಿಯಾಕ? ನಮ್ಮ ಕೂಡ ಯಾಕೆ ಕಳಿಸ್ತಾರ ಅವ್ರನ್ನ? ಹುಡುಗರನ್ನ ಯಾಕೆ ಕಳಿಸ್ತಾರ? ಏ ಭಜನೆ ಕಲಿಯಾಕತ್ರ ಏನ್ ಹೇಳ್ರಿ, ಚಟ ಕಲಿತಾರ ಬಿಡೋಪ, ಅಲ್ಲಿ ಹೋಗ ಬೇಡ ಅಂತಾರ. ತಪ್ಪು ಯಾರ್ದದ?
ಇದ ಮನುಷ್ಯನ ಬರ್ತಿದ. ಈ ರೀತಿ ನಾವೇನ್ ಮಾಡ್ಬೇಕಂತ ಕೇಳಿದ್ರೆ, ನಾವು ಎಲ್ಲಿದ್ದೆವು, ಯಾರ ಮಕ್ಕಳಿದ್ದೆವು, ನಾವು ತಪ್ಪರ ಯಾರ ಹೆಸರಿಗೆ ಪೆಟ್ಟು ಕೊಡ್ತೈತಿ ಅನ್ನುವಂಥದ್ದು ಅರಿವು ಬೇಕೋ ಬೇಡ. ಅದಕ್ಕಂತಾರೆ ಇದು ವಿಷಯಕ್ಕೆ ಹರಿವುದು. ಮೃಡ ನಿಮ್ಮ ನೆನೆಯಲಿರು, ಮೃಡ ನಿಮ್ಮ ನೆನೆವಂತೆ ಕರುಣಿಸು ಅಂತ ತಿಳ್ಕೊಂಡು ಹೇಳ್ತಾರಲ್ಲ. ಈ ಮನುಷ್ಯನ ಬದ್ದಲ್ಲಿ ಏನಂತ ಹಿಂಗೆ ಭಾಳ ಮನುಷ್ಯನ ಅಭ್ಯಾಸ. ಅದಕ್ಕೆ ಇನ್ನೇನಂತ ಕೇಳಿದ್ರೆ, ಶರೀಫ್ ಅಜ್ಜ ಒಂದು ಉದಾಹರಣೆ ಒಂದು ಸ್ವಲ್ಪ ಇದೆ. ಇದು ಎಡ್ಡ ಮಾತಿನ ಹೇಳ್ತಾನೆ. ಶರಣಪ್ಪನವ್ರು ಬಂದಾರ, ಭಾಳ ಚಂದ ಮಾತಾಡ್ತಾರೆ, ಕೇಳೋಣ ಎಲ್ಲರೂ. ಅದಕ್ಕೆ ಏನಂತ ಕೇಳ, ಶರೀಫ ನಿನಗೆ ಉಪದೇಶ ಮಾಡ್ತಾನಪ್ಪ, ಜಳಕ ಮಾಡಿ ಬರೋದು ಸ್ವಚ್ಛ ಆಗಿ ಅಂತ ತಿಳ್ಕೊಂಡು ಅಂದ್ರೆ ಗುರುಗಳು. ನೀವು ಜಳಕ ಮಾಡಿ ಬರಾಕ್ ಹೋದ, ಹೋಗಿ ಒಂದು ಕಣ್ಣಿಗೆ ಒಂದು ವಸ್ತು ಕಂಡಿತು. ಒಂದು ಸ್ತ್ರೀ ಹೆಣ್ಮಗಳ ಕೊಡ ಹೊರಸ್ಬಾಯಣ್ಣ ಅಂದ್ರೆ ಪಾಪ ಆಕಿಗೂ ಆಗುದಿಲ್ಲ. ನೀವು ಹೊರಸಾಕ ಹೋದ ಒಂದು ಸ್ವಲ್ಪ ಕಣ್ಣಿಗೆ ಬಿತ್ತ, ಅದಕ್ಕೆ ಮೋಹ ಮಾಡಿತು. ಮನಸ್ಸು ಹೊಲಸಾತಂತ ತಿಳ್ಕೊಂಡು ಏನ್ ಮಾಡಿದಂದ್ರೆ ಅದ ಆ ಹೆಣ್ಮಗಳು ಕೂಡ ಮನೆಗೆ ಹೋಗಿ ಅವ್ರ ಕೈಯಿಂದ ಬಾರ್ಕೊಲ್ಲೆ ಬಡಿಸ್ಕೊಂಡು ಮನಸ್ಸು ಸ್ವಚ್ಛ ಮಾಡ್ಕೊಂಡ ನಾವು. ಭಾಳ ಬಳಸಂಗಿಲ್ಲ ನಾನು. ಹಿಂಗಂದ್ರೆ ಮನಸ್ಸು ಸ್ವಚ್ಛ ಮಾಡ್ಕೊಂಡ್ರೆ ಆ ಪೆಟ್ಟು ಯಾರಿಗೆ ಬೀಳ್ತಿದ್ದು ಅಂದ್ರೆ ಗುರುಗಳಿಗೆ ಬೀಳ್ತಿದ್ದು. ತಿಳ್ಕೋಬೇಕು, ನಮಗ ತಪ್ಪು ನಾವು ಮಾಡಿ ನಮಗೆ ಯಾರು ಏನಾರ ಅಂದ್ರೆ ಆ ಅಭಿಮಾನ ಯಾರಿಗೆ ಇರ್ತೈತೆ ಅಂದ್ರೆ ಗುರುಗಳಿಗೆ ಇರ್ತೈತೆ. ಅಪ್ಪಗಳು ಅಂತಿದ್ರು, ಭಾಳ ಸಲ ಹೇಳ್ತಾರೆ ನಮ್ಮ ಶರಣಪ್ಪ ಅದು, ನಿಮ್ಮ ಕಾಲಾಗ ಕೊಳದ ಸೂಚನೆ ನನ್ನ ಕಣ್ಣಾಗ ನೋಡ್ದಂಗ ಆಯ್ತಪ್ಪ ಅಂತ ಅಪ್ಪಗಳು ಅಂತಿದ್ರಂತ. ಈ ಮಾತುಗಳನ್ನ ಎಷ್ಟು ಕಳಕಳಿಯಲ್ಲಿ ಯಾರು ಅಂತಾರ್ರಿ, ಇಷ್ಟು ಕಳಕಳಿ ಯಾರು ಮಾಡ್ತಾರೋ? ನಾವು ತಿಳ್ಕೊಂಡು ನಡ್ಕೋಬೇಕು ಬೇಡ. ಮತ್ತು ಬರೀ ನಂಗೆಲ್ಲ ಗೊತ್ತೈತೆ ಅಂತ ಅಂದ್ರಲ್ಲ ಅಪ್ಪಗಳು, ಜಾನಾಮಿ ಧರ್ಮಂ ನಂಗೆಲ್ಲ ಗೊತ್ತೈತೆ ಅಂದ್ರೆ ನಡ್ಕೊಳಂಗಿಲ್ಲ ಅಂದ್ರೆ ಹೆಂಗ ಅಂದ್ರೆ, ಮನಸ್ಸನ್ನ ಒಟ್ಟು ಸದ್ಗುರುನಾಥನ ಪಾದದಲ್ಲಿ ಭಕ್ತಿ, ನಾಮಸ್ಮರಣೆ, ಇವನ್ನೆಲ್ಲ ತನುವ ದಣಿಸಿ ಗುರು ಸೇವೆ ಮಾಡುತ್ತಾ ಮನವ ನಿಲ್ಲಿಸಿ ಗುರು ಮಂತ್ರವ ಜಪಿಸುತ್ತ. ಮತ್ತೇನಿಲ್ಲ, ಮನಸ್ಸನ್ನ ಗುರು ಮಂತ್ರದಲ್ಲಿ ನಿಲ್ಲಿಸಿ ಅದನ್ನ ಜಪ ಮಾಡ್ರಿ, ಅದರಂತೆ ನಡ್ಕೊಂಡ್ರೆ ಆಗತ್ತೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂತ ಶರೀಫ್ ಅಜ್ಜಾಗ ಪೆಟ್ಟು ಬೀಳ್ತಿದ್ವು. ಗೋವಿಂದ ಅಜ್ಜಾಗ, ಗೋವಿಂದ ಭಟ್ ಬೀಳಕತ್ರ ಅವಾಗ ಅವ್ರಿಗೆ ಯಾವ ಏನು ನನ್ನ ಮಗ ಹಿಂಗೆ ಮಾಡಿದ್ರು ಅಂತ ತಿಳ್ಕೊಂಡು ಓಡಿ ಹೋಗಿ ಅವನು ಬಿಡಿಸ್ಕೊಂಡ್ರಂತ. ಅದಕ್ಕೆ ಇನ್ನು ಜನ್ಮದಾಗ ನೀ ಜಳಕ ಮಾಡಬೇಡಪ್ಪ, ಸ್ವಚ್ಛ ಆದಿ ಅಂತ ತಿಳ್ಕೊಂಡು ಅವ್ನು ಬ್ರಹ್ಮೋಪದೇಶ ಮಾಡಿರಂತ. ಅವ ಏನಾದ ಕೇಳ, ಬ್ರಹ್ಮ ಸ್ವರೂಪನಾದ ದೊರಕಿದ ಗುರು ಪರಮಾನಂದ ಬೋಧ ಅರಿವಿನೊಳಗೆ ಬಂದು ಅಂತ ಹಾಡಿದಂತ ಶರೀಫಜ್ಜ. ಹೇಳೋ ಕಾರಣ ಏನಂತ ಕೇಳ, ಇಷ್ಟು ರೀತಿಯಿಂದ ಮನಸ್ಸನ್ನ ನಿಲ್ಲಿಸಿದವರು ಭಾಳ ಮಂದಿ ಅದಾರ. ಭಾಳ ಸಾಧನೆ ಮಾಡಿದವ್ರ ಮನಸ್ಸು ಎಲ್ಲಿ ನಿಲ್ತೈತೆ ಅಂತ ಹೇಳಕ್ಕಾಗೋದಿಲ್ಲ. ವಿಶ್ವಾಮಿತ್ರಾದಿಗಳ ಮನಸ್ಸು ಚಂಚಲ ಆಗಿದಾವ ಒಂದೊಂದು ಸಂದರ್ಭ. ಉದಾಹರಣೆಗಳು ನಾವು ಎಲ್ಲ ಗಿರಿ ಎತ್ತದ ಅಂತ ಹೇಳಿದ. ಆದ್ರೆ ಸಿದ್ಧಾರೂಢ ಶಿಷ್ಯರಿದ್ದಂಥ ಚನ್ನಮಲ್ಲಪ್ಪ ಅದು ಇದ್ರಲ್ಲ, ಅವ್ರ ಮನಸ್ಸು ಎಲ್ಲಿದ್ದು?
ಮತ್ತು ಹಂಗೆ ಎಷ್ಟೋ ಮಹಾತ್ಮರ ಶಿಷ್ಯರದಾರ. ಚನ್ಮಲ್ಲಪ್ಪ ಆಗಲಿ, ತುಕ್ಕಾಪ ಅಂತ ತಿಳ್ಕೊಂಡ ಮಗ ಸಾಯಕತ್ರನು ಏನ್ ಮಾಡಿದ ಅಂತ ಕೇಳಿದ್ರೆ ಸಿದ್ಧಾರೂಢ ಪೂಜಾ ಮಾಡಿದ. ಮನಸ್ಸು ಏನಾಗೈತೆ ಅವಂದ? ಗುರುವಿನ ಪಾದದಲ್ಲಿ ಮಗ್ನ ಐತಿಲ್ಲ. ಹಂಗೆ ನಾವು ನೀವು ಭಾಳ ಇತಿಹಾಸಕ್ಕೆ ಹೋಗೋದಕ್ಕಿಂತಲೂ ಹಿಂಗೆ ನಮ್ಮ ಶರಣರ ಆ ಇದಕ್ಕಿ ಮಾರಯ್ಯ ಲಕ್ಕಮ್ಮ ಅವ್ರ ಮನಸ್ಸು ಏನಾಗ್ಯಾವು? ಮನಸ್ಸು ಪರಮಾತ್ಮನಲ್ಲಿ ಮಗ್ನ ಆಗ್ಯಾವ. ಈ ರೀತಿ ನಾವು ನೀವು ಸಾಧನ ಮಾಡ್ಕೊಂತಾರೆ ನಮ್ಮದ ಗುರು ಕೃಪೆಯಿಂದ ನಿಶ್ಚಿಂತಾಗಿ ಮನಸ್ಸನ್ನು ಅದು ಮಾರ ವಿರೋಧಿ ಆ ಪರಮಾತ್ಮನ ಕರುಣೆಯಿಂದಲೇ ಇದೆಲ್ಲ ಸಾಧ್ಯ ಅಂತ ಹೇಳ್ಕೊಂಡು ಅಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ ಸರ್ವರಿಗೆ ಕರುಣಿಸಿ ನಮ್ಮ ನಿಮ್ಮೆಲ್ಲರನ್ನು ಉದ್ಧಾರ ಮಾಡ್ಕೊಂಡು ತಿಳ್ಕೊಂಡು ಯಾವಾಗ ಸೇವೆಗೆ ವಿರಾಮ.